ಹ್ಮ್.
ತಲೆ ಹೆಂಗೆ ಬೆಳಕೈತವೆ.
ಹ್ಮ್.
ಹ್ಞೂ ಅಷ್ಟೇ, ಕಟ್ ಮಾಡು. ಕಳೆದ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ನಾವು ಗೋವಾಗೆ ಹೋಗಿದ್ವಿ. ಫ್ಲೈಟಲ್ಲಿ ಹೋಗಿ ಟ್ರೈನಲ್ಲಿ ಬಂದ್ವಿ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಮೂರು ಜನ. ಇವತ್ತು ಡೇಟು ಇಪ್ಪತ್ತ್ಮೂರು ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ಹೋಗಿದ್ದು, ಅಕ್ಟೋಬರ್ ಇಪ್ಪತ್ತ್ಮೂರು, ಇವತ್ತು ಒಂದು ತಿಂಗಳಾಯಿತು. ಈ ಒಂದು ಒಂದು ಗೋವಾ ಒಂದು ವೀಡಿಯೋ ಹಾಕಿದೆ, ತುಂಬ ಸಪೋರ್ಟ್ ಮಾಡಿದ್ದೀರಾ. ನಾನು ಮತ್ತೆ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಯಶವಂತಪುರದಿಂದ ನಾನು ಗೋವಾಗೆ ಹೋಗ್ತಾ ಇದ್ದೀನಿ. ಇದು ಸೋಲೋ ರೈಡ್, ಸಿಂಗಲ್ ರೈಡು, ಟ್ರೈನಲ್ಲಿ ಹೋಗ್ತೀನಿ. ಲೋ ಬಜೆಟ್ ಒಂದು ಟ್ರಿಪ್ ಆಗಿರುತ್ತೆ ಇದು. ಇದು ಎಷ್ಟು, ಇದಕ್ಕೆಲ್ಲ ಕೊನೆಗೆ ಎಷ್ಟಾಯಿತು, ಎಷ್ಟು ಖರ್ಚಾಯಿತು ಅನ್ನೋದು ಕೊನೆಗೆ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ಸಮಯ ಹನ್ನೆರಡು ಗಂಟೆ ಮೂವತ್ತು ನಿಮಿಷ, ಇನ್ನೂ ಎರಡೂವರೆ ಅವರ್ ಇದೆ. ಈಗ ಹೊರಡ್ತಾ ಇದ್ದೀನಿ. ಇಲ್ಲಿಂದ ಬಸ್ಸಲ್ಲೇ ಹೋಗ್ತಿದ್ದೀನಿ ಯಶವಂತಪುರಕ್ಕೆ, ಯಶವಂತಪುರದಿಂದ ಟ್ರೈನಲ್ಲಿ ಅಲ್ಲಿ ಒಂದು ಬೈಕನ್ನ ರೆಂಟ್ ಮಾಡ್ತೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಇಪ್ಪತ್ತು ರೂಪಾಯಿ, ಮತ್ತು ಸುಮ್ಮನಹಳ್ಳಿಯಿಂದ ಯಶವಂತಪುರಕ್ಕೆ ಇಪ್ಪತ್ತು, ಟೋಟಲ್ ನಲ್ವತ್ತು ರೂಪಾಯಿ. ಆಲ್ರೆಡಿ ಬಂದಿದ್ದೀನಿ, ಟ್ರೈನಲ್ಲಿ ಕೂತಿದ್ದೀನಿ. ಮನೆಯಿಂದನೇ ತಂದಂಥ ಮಶ್ರೂಮ್ ಬಿರಿಯಾನಿ ಇದೆ, ತೋರಿಸ್ತೀನಿ. ಮನೆಯಿಂದ ತಂದಂಥ ಮಶ್ರೂಮ್ ಬಿರಿಯಾನಿ ಇದನ್ನೇ ಈಗ ಮಧ್ಯಾಹ್ನ ಊಟ ಆಗುತ್ತೆ. ನೈಟ್ ಬೇಕಾದರೆ ಟ್ರೈನಲ್ಲಿ ತಿಂದ್ಕೊಡೋಣ ಅಂತ ಎಲ್ಲ ಲೋ ಬಜೆಟಲ್ಲಿ ಉಳಿಸ್ತಾ ಇದ್ದೀನಿ. ನೋಡೋಣ, ಜನ ಬರ್ತಾ ಇದ್ದಾರೆ. ಈಗ ಸಮಯ ಎರಡೂವರೆ, ಇನ್ನು ಟೈ ಟ್ರೈನ್ ಹೊರಡೋದಕ್ಕೆ ಅರ್ಧ ಗಂಟೆ ಇದೆ. ನಂದಿದೆ ಸೀಟು, ಆ ಕಡೆ ಬಿಸಿಲಿದೆ ಅಂತ ಊಟ ಮಾಡೋಕೆ ಇಲ್ಲಿ ಕೂತಿದ್ದೀನಿ. Forty nine S eight forty nine ನನ್ನ ನಂಬರು, ಲೋವರು, ಅದೇ ಸೀಟ್. ನೈಟ್ ಮಲ್ಕೊಬಿಡೋದಷ್ಟೇ ಫ್ರೀಯಾಗಿ. ನೋಡ್ರಿ, ಇದು ಆಲ್ರೆಡಿ ನಾವು ತುಮಕೂರು ಹತ್ರ ಬಂದಿದ್ದೀವಿ. ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಜಸ್ಟ್ ಏನು ಅಂದರೆ ನೋಡಿ, ತುಮಕೂರು ಸ್ಟಾಪ್ ಬಂದಿದೆ. ಹತ್ತು ನಿಮಿಷ ಲೇಟಾಗಿ ಬಂದಿದೆ ಟ್ರೈನು. ಬೆಳಿಗ್ಗೆ ಐದು ಗಂಟೆಗೆ ಹೋಗ್ಬೇಕಾದಂಥ ಟ್ರೈನು ಐದೂವರೆಗೆ ಅಂತ ತೋರಿಸ್ತಾ ಇದ್ದಾರೆ. ಅದೇ ನಮ್ಮ ತುಮಕೂರು, ತುಮಕೂರವ್ರು ಯಾರೆಲ್ಲ ಇದ್ರ ಕಮೆಂಟ್ ಮಾಡ್ರಿ.
ನಾವು ಬೇರೆಯವರಿಗೆ ಮನಸ್ಸು ಕೆಲಸ, ಬೇರೆಯವರಿಗೆ ಜರುಗುವ ಜಗಳಾಡೋ ಕೆಲಸ ಮಾಡೋದು ನಾವು.
ಈ ಚಪಾತಿ ಮಾತ್ರ ತುಂಬ ಕೆಟ್ಟದಾಗಿತ್ತು. ಚಪಾತಿ ಚಿಕನ್ ಏನೋ ಗ್ರೇವಿ ಥರ ಕೊಟ್ಟಿದ್ದರು. ಒಂದಕ್ಕೆ ನೂರು ರೂಪಾಯಿ. ಎರಡು ಪೀಸ್ ಚಿಕನ್ ಇತ್ತು, ಬಟ್ ತುಂಬ ಕೆಟ್ಟದಾಗಿತ್ತು ಚಪಾತಿ ಅಂತೂ ಫುಲ್ಲು ಡ್ರೈ ಆಗಿ. ಮತ್ತು ಇದನ್ನು ನಾನು ಸ್ವಲ್ಪ ರೈಸ್ ತೊಗೊಂಡಿದ್ದೆ, ಇದು ಓಕೆ ಓಕೆ. ನೋಡ್ರಿ, ಎಲ್ಲ ರೆಂಟ್ ಕಾರ್ಗಳು ಸಿಗುತ್ತಂತೆ, ಬೈಕ್ಗಳು ಸಿಗುತ್ತೆ. ನಾನು ಜಸ್ಟ್ ಒಬ್ಬನೇ ಇರೋದ್ರಿಂದ ಬೈಕ್ ತಗೊತಾ ಇದ್ದೀನಿ ಅಷ್ಟೇ. ಟೈಮು ಆರು ಗಂಟೆ ಆಯಿತು. ನೋಡಿ, ಇದು ಸ್ವಿಫ್ಟ್ ಬಂದ್ಬಿಟ್ಟು ನಿಮಗೆ thousand two hundred rupees for rent. Ertiga ಬಂದ್ಬಿಟ್ಟು ಟೂ ತೌಸಂಡು ಸೆವೆನ್ ಸೀಟರು. ಬೈಕೆಲ್ಲ ಟೂ ಡೇಸ್ ತೊಗೊಂಡ್ರೆ ನಿಮಗೆ ಫೈವ್ ಹಂಡ್ರೆಡ್ ಅಂತಾರೆ, ಬಟ್ ತ್ರೀ ಡೇಸ್ ತೊಗೊಂಡ್ರೆ ಫೋರ್ ಹಂಡ್ರೆಡ್ಗೆ ಮಾರ್ತಾರೆ. ಇದು ಬಿ ಎಸ್ ಟ್ರಾವೆಲ್ಸ್ ಅಂತ ಇಲ್ಲೇ ತೊಗೊಂಡಿರೋದು ನಾನು. ಏನಾದರೂ ಸ್ಕ್ರಾಚಸ್ ಗಿಚಸ್ ಇದ್ದರೆ ಪ್ರಾಬ್ಲಮ್ಮು ಅಂತ ಅಷ್ಟೆ. ನೋಡಿ, ಇಲ್ಲೊಂದಿದೆ ಫ್ರಂಟಲ್ಲಿ, ಇಲ್ಲೆಲ್ಲ ಸ್ಕ್ರಾಚ್ ಆಗಿದೆ ಆಲ್ರೆಡಿ. ಈ ಥರ ಏನಾದರೂ ಸ್ಕ್ರಾಚಸ್ಗಳಿದ್ರೆ ಅವರು ವಿಡಿಯೋ ಮಾಡ್ಕೊಳ್ತಾರೆ, ಮತ್ತು ನಾವು ವಿಡಿಯೋ ಮಾಡ್ಕೋಬೇಕಾಗುತ್ತೆ. ಇದನ್ನು ಬಿಟ್ಟು ಎಕ್ಸ್ಟ್ರಾ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ನಾವು ಗಾಡಿ ಮತ್ತೆ ವಾಪಸ್ ಕೊಡೋ ಅಷ್ಟರಲ್ಲಿ ಆಗ ಅದಕ್ಕೆ ಒಂದು ದುಡ್ಡು ತೊಗೊತಾರೆ, ಎಕ್ಸ್ಟ್ರಾ ಇಸ್ಕೊಳ್ತಾರೆ. ಸೊ ಹಾಗಾಗಿ ಕರೆಕ್ಟಾಗಿ ಚೆಕ್ ಮಾಡಿ ವಿಡಿಯೋ ಮಾಡ್ಕೊಬೇಕಾಗುತ್ತೆ. ನೋಡ್ರಿ, ಗೋವಾ ರೋಡು ಯಾವ ಥರ ಇದೆ. ಗಾಡೀಲಿ ಹೋಗ್ತಾ ಇದ್ದೀನಿ. ಇನ್ನು ಸಮಯ ಬೇಕಾದಷ್ಟಿದೆ, ಇನ್ನು ಪಣಜಿ ಕೂಡ ಹೋಗಿಲ್ಲ. ಅಲ್ಲಿಂದ ಕಲಗುಟ್ಟೆ ಅಥವಾ ಬಾಗಾ ಬೀಚ್ ಹತ್ರ ರೂಮ್ ಮಾಡ್ತೀನಿ. ಗೋವಾದಲ್ಲಿ ಎಲ್ಲಿ ನೋಡಿದ್ರು ಸಹ ಸಿಂಗಲ್ ರೋಡು, ಡಬಲ್ ರೋಡು ನೋಡ್ಲಿಕ್ಕೆ ಸಿಗಲ್ಲ. ನೋಡ್ರಿ, ಇಲ್ಲಿ ದೊಡ್ಡ ಹಡಗು ಒಂದಿದೆ, ಒಂದಲ್ಲ ಸುಮಾರಿದೆ. ಇದೇನು ಬಟ್ ಚೆನ್ನಾಗಿದೆ ಎಲ್ಲ ಕೆಟ್ಟ ನಿಂತಿದ್ದಾವೋ ಗೊತ್ತಿಲ್ಲ.
ಇಲ್ಲ, ಚೆನ್ನಾಗಿರುತ್ತೆ. ಇದು ದೊಡ್ಡ ಒಂದು ಬ್ಯಾಕ್ ವಾಟ್ರು ನೋಡಿ. ಇದು ಜನಗಳು ಕರ್ಕೊಂಡು ಹೋಗೋದಲ್ಲ, ಇದು ಮೀನು ಹಿಡಿಯೋದಕ್ಕೆ ಅಷ್ಟು ದೊಡ್ಡ ಒಂದು ಬೋಟನ್ನು ಬಳಸ್ತಾ ಇದ್ದಾರೆ. ನೋಡಿ, ಅಲ್ಲಿಂದ ಹಿಡಿದು ಈ ಕಡೆ ಇನ್ನೂ ಕಾಣಿಸ್ತಾ ಇಲ್ಲ, ಅಷ್ಟು ದೂರ ಇದೆ. ನೋಡ್ರಿ, ಅಲ್ಲಿ ದೂರದಲ್ಲಿ ಒಂದು ದೊಡ್ಡ ಚರ್ಚ್ ಕಾಣಿಸ್ತಾ ಇದೆ. ಈ ಕಡೆ ಫುಲ್ಲು ದೊಡ್ಡ ದೊಡ್ಡ ಅಂತ ಲೇಕು. ಒಂದು ಬೆಳ ಬೆಳಿಗ್ಗೆ ಟೈಮ್ ನೋಡಿದ್ರೆ ಇನ್ನೂ ಆರು ಮುಕ್ಕಾಲು. ಹತ್ರ ಹತ್ರ ನಾನು ಪಣಜಿಗೆ ಬಂದ್ಬಿಟ್ಟೆ. ಪಣಜಿ ಇನ್ನೂ ಮುಂದೆ ಅನಿಸುತ್ತೆ ಸ್ವಲ್ಪ ದೂರ. ಒಂದು ಹತ್ತು ಹದಿನೈದು ನಿಮಿಷ ಪಣಜಿಗೆ ಹೋಗ್ತೀನಿ. ಬಟ್ಟು ಬೆಳ ಬೆಳಗ್ಗೆ ವೆದರ್ ಮಾತ್ರ ಸೂಪರ್ ಆಗಿದೆ. ಮಳೆ ಬರುತ್ತಾ ಬಿಸಿಲು ಬರುತ್ತಾ ಇವತ್ತು ಗೊತ್ತಿಲ್ಲ. ಅಂತೂ ಬೈಕ್ ರೆಂಟಿಗೆ ತಗೊಂಡು ಬರ್ತಾಯಿದ್ದೀನಿ. ಬನ್ನಿ, ಗೋವಾನ ನೋಡೋಣ. ನೋಡ್ರಿ, ನನಗೆ ಈ ಥರ ಒಂದು ಗಾಡಿ ಕೊಟ್ಬಿಟ್ಟಿದ್ದಾರೆ ಗೋವಾ. ಈ ಥರ ಹೆಲ್ಮೆಟ್ ಕೊಟ್ಬಿಟ್ಟಿದ್ದಾರೆ. ಯಾವ ಥರ ಹೆಲ್ಮೆಟ್ ಅಂದರೆ ಈ ಥರ ಹೆಲ್ಮೆಟ್ ಕೊಟ್ಬಿಟ್ಟಿದ್ದಾರೆ. ನೋಡ್ರಿ, ನಮ್ಮ ಬೆಂಗಳೂರು ಥರ ಇಲ್ಲೂ ಬ್ರಿಡ್ಜ್ ಕಟ್ಬಿಟ್ಟಿದ್ದಾರೆ. ಪಣಜಿ ಹತ್ರ ಹತ್ರ ಹೋಯ್ತೀವಿ. ಬನ್ನಿ, ನಿಮ್ಗೊಂದು ಸೂಪರ್ ಪ್ಲೇಸ್ ತೋರಿಸ್ತೀನಿ. ಹಿಂಗೆ ಹತ್ತೋದ್ರೆ ಒಳ್ಳೆ ಹೈವೇ ಸಿಗುತ್ತೆ. ಫ್ಲೈ ಓವರ್ ಮೇಲೆ ಆಹಾ ಹೆಂಗಿದೆ ನೋಡಿ, ತೋರಿಸ್ತೀನಿ ರೀ. ಸೇಮ್ ನೋಡಿದ್ರೆ ನಮ್ದು ಎಲೆಕ್ಟ್ರಾನಿಕ್ ಸಿಟಿ ಫ್ಲೈ ಓವರು ಮತ್ತೆ ಇನ್ನೊಂದು ಫ್ಲೈ ಓವರ್ ಇದೆಯಲ್ಲ, ಆ ಥರ ಕಾಣಿಸುತ್ತೆ. ಆದ್ರೆ ಬೆಂಗಳೂರಲ್ಲಿ ಜನಸಾಗರ, ಗೋವಾದಲ್ಲಿ ಬಂದ್ರೆ ಬರೀ ಸಾಗರ.
ಸಾಗರ, ಬೆಂಗಳೂರು ಜನಸಾಗರ.
ನೋಡ್ರಿ ಯಾವ ತರ ಇದೆ. ಎಲ್ಲೂ ನೋಡಿದ್ರು ನೀರು, ಎಲ್ಲೂ ನೋಡಿದ್ರು ನೀರು. ಗೋವಾ ಸಾಗರ, ಬೆಂಗಳೂರು ಜನಸಾಗರ. ಇಲ್ಲಿ ನೋಡ್ರಿ, ಫ್ಲೈ ಓವರ್ಗೆ ಪಿಲ್ಲರ್ಗಳೇ ಹಾಕ್ಬಿಟ್ಟಿರಂಗವ್ರೆ. ಒಳ್ಳೆ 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 ಫಾರಿನ್ ಅಲ್ಲಿ ಮಾಡ್ತಾರಲ್ಲ, ಫಾರಿನ್ ಅಲ್ಲಿ ಆ ತರ ಇದೆ ಇಲ್ಲಿ.
ಪೂರಿ ದೋಸೆ ಎಲ್ಲ ತಿಂದೆ. ಇನ್ನೂರ ನಲ್ವತ್ತು ರೂಪಾಯಿ ಬಿಲ್ಲು. ಇಲ್ಲೊಂದು ಯಾವುದೋ ಓಲ್ಡ್ ಚರ್ಚ್ ಇದೆ, ಹಳೆ ಚರ್ಚು ಗೋವಾದಲ್ಲಿ. ಈ ಗೋವಾದಲ್ಲಿ ತುಂಬ ಚರ್ಚ್ಗಳು ಈ ಥರ ಕಟ್ಟಿರ್ತಾರೆ, ತುಂಬ ಹಳೆ ಚರ್ಚ್ಗಳು ಬೀಗ ಹಾಕಿದ್ದಾರೆ. ಬಟ್ ಇದು ಇನ್ನೂ ರನ್ನಿಂಗಲ್ಲಿ ಇದೆಯಾ ಗೊತ್ತಿಲ್ಲ, ಬಟ್ ಸಖತ್ತಾಗೆ ಕಟ್ಟಿದ್ದಾರೆ. ಬರೀ ಇಟ್ಟಿಗೆ ಒಳಗೆ ಯಾವ ಥರ ಹಾಕಿದ್ದಾರೆ ನೋಡಿ. ನೋಡ್ರಿ, ಇದು ನಾವು ಇರುವಂಥ ರೂಮು. ಈ ಒಂದು ಹೋಟೆಲ್ ಗೋವಾದಲ್ಲಿ ನಾವಿದ್ದೀವಿ. ಈಗ ಸ್ವಲ್ಪ ಸ್ವಿಮ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಹೋಟೆಲ್ನಲ್ಲಿ ಯಾರು ಜಾಸ್ತಿ ಜನ ಇಲ್ಲ, ಯಾವುದೋ ಒಂದು ಮೂರು ನಾಲ್ಕು ಎರಡು ಮೂರು ರೂಮ್ ಬುಕ್ ಆಗಿರಬೇಕು, ಬೇರೆ ಎಲ್ಲ ಹೋಗಿದ್ದಾರೆ. ನೋಡಿ ಪೂಲು, ಪೂಲ್ನ ರೂಲ್ಸು ಸ್ವಲ್ಪ ಇದ್ದಾವೆ, ಸ್ವಿಮ್ಮಿಂಗ್ ಪೂಲ್ ರೂಲ್ಸೇ ಇದ್ದಾವೆ. ಪೂಲು ದೊಡ್ಡದಾಗಿದೆ, ಚೆನ್ನಾಗಿದೆ. ಫೈವ್ ಪಾಯಿಂಟ್ ಫೈವ್ ಫೀಟ್, ಐದೂವರೆ ಅಡಿ ಇದೆ ಅಂತೆ. ಓದ್ಕೊಂಬಿಡಿ ಎಲ್ಲ ರೂಲ್ಸ್. ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ಹೋಗಿ ನೋಡಿ, ಇದೇ ಹೋಟೆಲ್ ಕ್ಯಾರಿ ಅಂತ. ಆ್ಯಕ್ಚುಲಿ ಆಪೋಸಿಟು ನಿನ್ನೆ ಇದ್ದೆ ಆ ಒಂದು ರೂಮ್ನಲ್ಲಿ. ನಾನು ಬಂದಿದ ತಕ್ಷಣ ಬುಕ್ ಮಾಡಿದೆ ಹೋಟೆಲ್ ಜರ್ಮನಿ ಅಂತ, ಲಾಸ್ಟ್ ಟೈಮ್ ಬಂದಿದ್ನಲ್ಲ ಅಂತ. ಬಟ್ ಅಲ್ಲೇನೋ ಒಂದು ಒಂದು ಎರಡು ಅವರ್ ಅಷ್ಟೇ ಇದ್ದಿದ್ದು, ಎಲ್ಲರನ್ನೂ ಖಾಲಿ ಮಾಡಿಸಿದ್ದಾರೆ. ಏನೋ ವೈರೆಲ್ಲ ಸುಟ್ಟೋಗಿದೆ ಅಂತೆ, ಶಾರ್ಟ್ ಸರ್ಕ್ಯೂಟ್ ಆಯಿತೋ ಏನೂ ಗೊತ್ತಿಲ್ಲ. ಎಲ್ಲ ರೂಮು ಖಾಲಿ ಮಾಡಿಸಿ ಎಲ್ಲ ಚೇಂಜ್ ಮಾಡ್ತಾ ಇದ್ದಾರಂತೆ ಸ್ವಲ್ಪ. ಹಾಗಾಗಿ ರೂಮ್ ಯಾಕೆ ಕೊಟ್ಟರೋ ಗೊತ್ತಿಲ್ಲ, ಮೊದಲೇ ಐಡಿಯಾ ಇರಲಿಲ್ಲ ಅನ್ಸುತ್ತೆ ಅವ್ರಿಗೆ. ಆಮೇಲೆ ಅದರ ಆಪೋಸಿಟ್ ರೂಮ್ಗೆ ಶಿಫ್ಟ್ ಆದ್ವಿ. ಅವರೇ ಇವು ಈ ಒಂದು ಹೋಟೆಲ್ಗೆ ದುಡ್ಡನ್ನು ಕೊಟ್ಟಿದ್ದಾರೆ. ನಾವಿಲ್ಲಿ ಟೂ ಡೇಸು ನಾನು ರೆಸ್ಟ್ ಮಾಡ್ತಾಯಿದ್ದೀನಿ.
ಇದು ಚೆನ್ನಾಗಿದೆ, ಸೂಪರ್ ಆಗಿದೆ ಈ ಹೋಟೆಲ್, ಹೋಟೆಲ್ ಕ್ಯಾರಿ ಅಂತ.